ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮೇಲಿನ ಮುನಿಸು ಕೊನೆಗೂ ಶಮನವಾಗಿದೆ. ಯಲಹಂಕ ಶಾಸಕ ವಿಶ್ವನಾಥ್ ತನ್ನ ಮಗನಿಗೆ ಟಿಕೆಟ್ ಸಿಗಲಿಲ್ಲ ಎಂದು ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸಿ ಸುಧಾಕರ್ ಪರ ಮತಯಾಚನೆ ನಡೆಸುವುದಿಲ್ಲ ಎಂದು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದರು. ಆದರೆ ಕಳೆದ ದಿನದ ಹಿಂದೆ ನಡೆದ ಸಂದಾಯ ಯಶಸ್ವಿಯಾಗಿ ನಡೆದಿದ್ದು, ಸದ್ಯ ಇಂದು ಅಭ್ಯರ್ಥಿ ನಾಮಪತ್ರ ಸಲ್ಲಿಕೆ ವೇಳೆ ಅಭ್ಯರ್ಥಿಗೆ ಸಾಥ್ ನೀಡಲು ಯಲಹಂಕ ಶಾಸಕ ವಿಶ್ವನಾಥ್ ಇಂದು ರ್ಯಾಲಿಯಲ್ಲಿ ಭಾಗಿಯಾಗಿದ್ದಾರೆ. ಲೋಕಸಭಾ ಚುನಾವಣೆ ಮೋದಿಯ ಪರವಾಗಿ ನಡೆಯುತ್ತಿದೆ. ಮೋದಿ ಹೆಸರು ಇಲ್ಲ ಎಂದರೆ ಯಾರು ಮತವನ್ನ ಕೊಡುವುದಿಲ್ಲ. ಮೋದಿ ಹೆಸರು ಹೇಳಿದರೆ ಮಾತ್ರ ಗೆಲುವನ್ನ ಪಡೆದುಕೊಳ್ಳಬೇಕು. ನಮ್ಮ ಹೆಸರು ಹೇಳಿದರೆ ಯಾವುದೋ ಒಂದು ಲೋಪವಿರುತ್ತದೆ. ಆದ್ದರಿಂದ ಮೋದಿ ಹೆಸರಿನಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ ಎಂದು ಯಲಹಂಕ ಶಾಸಕ ವಿಶ್ವನಾಥ್ ತಿಳಿಸಿದ್ದಾರೆ.
ಸೀಟ್ಸ್ ಇಬ್ಬರು ಕೂಡ ಪ್ರಯತ್ನವನ್ನು ಮಾಡಿದ್ವಿ. ಸಿಗದೇ ಇದ್ದಾಗ ಸ್ವಲ್ಪ ಅಸಮಾಧಾನ ಇರ್ತದಲ್ವ. ಈಗ ಅವ್ರು ಸಿಗಲಿಲ್ಲ ಅಂದಾಗ ಅವರು ಇದೇ ಥರ ಅಸಮಾಧಾನ ಇದ್ದೇ ಇರೋದು ಸಹಜ. ಅದೆಲ್ಲ ಕೂಡ ನಮ್ಮ ಪಕ್ಷದ ವರಿಷ್ಠರು ಅಮಿತ್ ಶಾ ಅವರೆಲ್ಲ ಕೂತ್ಕೊಂಡು ಮಾತಾಡಿ ನಮಗೆ, ನಾವು ಕೂಡ ಹೇಳಿದ್ವಿ, ನಾವು ನರೇಂದ್ರ ಮೋದಿಯವರ ಹೆಸರಲ್ಲಿ ವೋಟ್ ಕೇಳ್ತೀವಿ, BJP vote ಅಂತ ಕೇಳ್ತೀವಿ. ಅವತ್ತು ಹೇಳಿದ್ವಿ, ಇವತ್ತು ಕೂಡ ಅದನ್ನೇ ಹೇಳ್ತೀವಿ. ಇವತ್ತು ನಾಮಪತ್ರದ ಕೊನೆಯ ದಿನ.
ಹೌದು ಸರ್.
ಯಾಕಂದರೆ ನಾನು ಮೊದಲನೇ ಸರಿ ನಾಮಪತ್ರ ಹಾಕಿದಾಗ ನಮಗೆ ಮಾಹಿತಿ ಇರಲಿಲ್ಲ, ಕರೆದಿರಲಿಲ್ಲ. ಅದು ಮೊನ್ನೆ ನಾನು ಅವರಿಗೆ ಸ್ಪಷ್ಟವಾಗಿ ಕೇಳಿದ್ದೆ ನಾನು. ಅದಕ್ಕೆ ಇವತ್ತು ಸಂಜೆ ಒಂದು ಬೃಹತ್ತಾದಂಥ ಒಂದು ರ್ಯಾಲಿ ಇದೆ ಅಂತ ಹೇಳಿದ್ರು. ಸಂಜೆ ನಮ್ಮ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇರೋದ್ರಿಂದ ಇವತ್ತು ಬೆಳಗ್ಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ ಅಂತಂದರೆ ನಾನು ಬಂದು ಹೋಗ್ತೀನಿ ಅಂತೇಳಿ ಇವತ್ತು ನಮ್ಮ ಕಾರ್ಯಕರ್ತರ ಜೊತೆ ಬಂದಿದ್ದೀನಿ. ಮತ್ತು 3 ಗಂಟೆಗೆ ನಮ್ಮ ಯಲಹಂಕ ಕ್ಷೇತ್ರದಿಂದ ಭಾಳಷ್ಟು ಜನ ಕಾರ್ಯಕರ್ತರು ಕೂಡ ಆ ಪ್ರೊಸೆಷನ್ಗೆ ಬಂದು ಭಾಗವಹಿಸ್ತಾರೆ. ಅದೆಲ್ಲ ಕೂಡ ಮುಗಿದ ಕತೆ. ಇನ್ನೇನಿದ್ರು ಕೂಡ ಚುನಾವಣೆ ಹೇಗೆ ಮಾಡಬೇಕು, ಗೆಲ್ಲಿಸೋ ದೃಷ್ಟಿಯಿಂದ ನಾವು ಏನು ಪ್ರಯತ್ನಗಳನ್ನು ಮಾಡಬೇಕು, ಅವೆಲ್ಲವನ್ನು ಕೂಡ ನಾವು ಮಾಡ್ತೀವಿ. ಯಲಹಂಕ ನಮಗೆ ನಾಳೆ ಎಲೆಕ್ಷನ್ ಆದರೂ ಕೂಡ ನಾವು ರೆಡಿ ಇದ್ದೀವಿ, ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಅದು ಕೂಡ ಒಂದ್ಸರಿ ಅಭ್ಯರ್ಥಿಯ ಪರಿಚಯ ಮಾಡಿಸ್ಬೇಕಲ್ಲಿ 7ನೇ ತಾರೀಕು ಭಾನುವಾರ ಮೀಟಿಂಗ್ ಕರೆದಿದ್ದೀನಿ ನಾನು. ಸುಮಾರು 2000 ಜನ ಪ್ರಮುಖ ಕಾರ್ಯಕರ್ತರು ಅವತ್ತು ಅಭ್ಯರ್ಥಿನೂ ಕೂಡ ಬರೋಕ್ಕೆ ಹೇಳಿದ್ದೀನಿ. ಸೊ ಅದಾದಮೇಲೆ ನಮ್ಮವ್ರು ಬೂತ್ ವೈಸು ಕೆಲಸವನ್ನು ಪ್ರಾರಂಭ ಮಾಡ್ತಾರೆ.
ಇನ್ನು ನಮ್ಮ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷಕ್ಕೆ ಲೀಡ್ ಕೊಡಿಸುವುದಾಗಿ ಮಾಹಿತಿ ನೀಡಿದ್ದೇನೆ. ಅದರಂತೆ ಯಲಹಂಕ ಕ್ಷೇತ್ರದಲ್ಲಿ ಲೀಡ್ ಕೊಡಲಿದ್ದೇನೆ. ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸಲಿದ್ದೇನೆ ಎಂದು ಇದೇ ವೇಳೆ ಸ್ಪಷ್ಟಪಡಿಸಿದರು. ಇನ್ನು ಸ್ಟಾರ್ ಪ್ರಚಾರಕಿ ನಟಿ ತಾರಾ ಇಂದು ಲೋಕಸಭಾ ಅಭ್ಯರ್ಥಿಗೆ ಸಾಥ್ ನೀಡಲು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿದ್ದು, ಮೊದಲ ಬಾರಿ ಸುಧಾಕರ್ ಪರವಾಗಿ ಮತಯಾಚನೆ ಬಂದಿದ್ದೇನೆ. ಹೈಕಮಾಂಡ್ ಸೂಚನೆ ಕಡೆ ಮತಯಾಚನೆ ನಡೆಸಲಿದ್ದೇನೆ. ಅಭ್ಯರ್ಥಿ ಸುಧಾಕರ್ ಪರ ಮತಯಾಚನೆ ನಡೆಸಲು ಸಾಕಷ್ಟು ಸಂತೋಷವಾಗುತ್ತಿದೆ ಎಂದು ತಿಳಿಸಿದರು.
ಅವ್ರನ್ನೇ ಕೇಳಬೇಕು. ನಾನು ಇದೇ ಮೊಟ್ಟ ಮೊದಲ ಬಾರಿಗೆ ನಾನು ಡಾಕ್ಟರ್ ಸುಧಾಕರ್ ಅವರ ಪರವಾಗಿ ಬಂದಿದ್ದೀನಿ ಚಿಕ್ಕಬಳ್ಳಾಪುರಕ್ಕೆ ಪ್ರಚಾರದಲ್ಲಿ. ಈ ಸತಿ ಮೋದಿರವರ ನಾಯಕತ್ವದಲ್ಲಿ ಎಲ್ಲರೂ ಅಪಾರವಾದ ನಂಬಿಕೆ ಇದೆ. ಖಂಡಿತವಾಗಿ ಸುಧಾಕರ್ ಅವರು ಗೆಲ್ತಾರೆ. ನೀವು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಅಲ್ಲಿ ಹಿರಿಯರು ನಿರ್ಧಾರ ಮಾಡ್ತಾರೆ, ಅಲ್ಲಿಗೆಲ್ಲ.
ಚಿಕ್ಕಬಳ್ಳಾಪುರಕ್ಕೆ ಏನಾದ್ರು ಬರೋ ಚಾನ್ಸಸ್ ಇದೆಯಾ ಮೇಡಮ್? ಬಹಿರಂಗ ಸಭೆಗಳಲ್ಲಿ ಪಾಲ್ಗೊಳ್ಳೋದು
ಬಂದ್ರೆ ಬರಕ್ ಇಷ್ಟ ನಂಗೆ ತುಂಬಾ, ಯಾಕಂದ್ರೆ ಇದು ನಮ್ಮೂರೇ, ಅದಕ್ಕೆ ಬರಕ್ ಇಷ್ಟ. ಅವ್ರು ಕಳ್ಸಿದ್ರೆ ಖಂಡಿತ ಬರ್ತೀನಿ.
ನಿಮ್ಮೂರು ಅಂದ್ರೆ ಹೇಗೆ ಮೇಡಮ್?
ನಮ್ಮಲ್ಲಿ ತುಂಬಾ ಜನ, ತುಂಬಾ ನೆಂಟರುಗಳು ಎಲ್ಲರೂ ಹತ್ರದವರೆಲ್ಲ ಇಲ್ಲಿ.
ಮೇಡಮ್, ಇವಾಗ ಯಾವ ನೆಂಟ್ರ ಮನೇಲಿ ಇರ್ತೀರಾ ಅಂತ?
ಇವಾಗ ಯಾರ ಮನೇಲೂ ಇಲ್ಲ ಸರ್. ಈಗ ನಾನು ಕೆಲ್ಸಕ್ಕೆ ಬಂದಿರೋದ್ರಿಂದ ಯಾವ ನೆಂಟರು ತೊಂದರೆ ಕೊಡಲ್ಲ. ಈಗ ಬಂದೆ, ಹೊರಟೆ.
ಮತ್ತೆ ರ್ಯಾಲಿಗೆಲ್ಲ ಇರ್ತೀರಾ ಇಲ್ಲ?
ನಂಗೆ ಗೊತ್ತಿಲ್ಲ ಸರ್.
ಅದು ಅಲ್ಲಿವರೆಗೂ ಟೈಮ್?
ಇಲ್ಲಿ ನನಗೆ ಇವತ್ತು 1 ಗಂಟೆವರೆಗೂ ಇರೋದು.
ಹಾಂ, ಓಕೆ.
ಮತ್ತೇನಾದ್ರೂ ಅವ್ರ ಪರ್ಮಿಷನ್ ಎಕ್ಸ್ಟೆಂಡ್ ಮಾಡಿದ್ರೆ ಇರ್ತೀನಿ.
ಹಾಂ ಸರ್.